ಯಾಕೆ ಅಂದ್ರೆ ನಮ್ ತಂದೆ ಒಂದು ರೈತ. ಸೊ ಈಗ್ಲೂ ರಾಗಿ ಎಲ್ಲ ಬಿತ್ತಿದ್ದಾರೆ. ಈ ನಡುವೆ ಒಂದ್ ರೈತರ ಮುಂದೆ ಮಾತಾಡೋದೇನಿದೆ ಅದೊಂಥರ ಖುಷಿಯ ವಿಷಯ. ರೈತರು ಸೈಂಟಿಸ್ಟ್ ಗಿಂತ ಯಾವ್ದೇ ಕಡಿಮೆ ಇಲ್ಲ ಅಂತ ಅಂತಾರೆ. ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಮಳೆ ಬಿದ್ರೆ ನಮ್ಗೆ ಮಳೆ ಬೀಳಲ್ಲ ಯೂಶಲಿ. ಎಲ್ಲರೂ I A S ಆಗ್ಬೇಕು ಅಂತಿಲ್ಲ, ಬೇರೆ ಬೇರೆ ಹುದ್ದೆಗಳು ಎಷ್ಟೋ ಇದೆ. ಡಿ ಕೆ ರವಿ ಅವರಿಂದ ನಾನು ಇನ್ಸ್ಪೈರ್ ಆಗಿದ್ದೆ. ಆ, ಒಳ್ಳೆ ಕೆಲಸ ಮಾಡ್ಬಿಟ್ಟು ಹೋಗಿದ್ದಾರೆ ಡಿ ಕೆ ರವಿ ಅವರು. ಸೊ ನಮ್ ಕೈಯಲ್ಲಿ ಆದಂತ ಹೆಲ್ಪ್ ನಾವು ಮಾಡ್ತೀವಿ ಯಾವ್ದೇ ರೈತರಿಗೆ. ಮತ್ತೆ ಅಲ್ಲಿ ರೋಡಲ್ಲಿ ಹಾಕ್ತೀರಿ, ಮತ್ತೆ ಗಲಾಟೆ ಆಗುತ್ತೆ. ಸೊ ಎಲ್ರಿಗೂ ನಮಸ್ಕಾರ. ಸೊ ಗಣ್ಯಮಾನ್ಯರಿಗೆ, ಆ, ಈ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದ ಟಿ ವಿ ಎಸ್ ವೆಂಕಟರಮಣಪ್ಪನವರಿಗೆ, ಸತ್ಯಣ್ಣನವರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ಸೊ ಇಲ್ಲಿ ಕರೆದು ಸನ್ಮಾನ ಸಮಾರಂಭ ಮಾಡ್ತಾ ಇರೋದೇನಿದೆ ಇದೊಂದು ಖುಷಿಯ ಸುದ್ದಿ. ಸೊ ಯಾಕೆ ಅಂದ್ರೆ ನಮ್ ತಂದೆ ಒಂದು ರೈತ, ನಾವು ರೈತ ಕುಟುಂಬದವರೇ. ಸ್ವಲ್ಪ ಪಾಲಿಟಿಕ್ಸ್ ಅಲ್ಲಿ ಇರ್ತಾರೆ, ಆದ್ರೂನು ನಾವು ವ್ಯವಸಾಯ ಮಾಡೋದು, ಅದರಿಂದ ದುಡಿಯೋದೇ ನಮ್ದು. ಸ್ವಲ್ಪ ಎಷ್ಟು ದುಡಿದ್ರೆ ಅಷ್ಟು ಅದರಿಂದ ದುಡಿಮೆ ದುಡಿಯೋದೇ ನಮ್ಮ ದುಡಿಮೆ. ಸೊ ಈಗ್ಲೂ ರಾಗಿ ಎಲ್ಲ ಬಿತ್ತಿದ್ದಾರೆ. ಈ ನಡುವೆ ಒಂದ್ ಎರಡು ವರ್ಷದಿಂದ ಇರ್ಲಿಲ್ಲ. ಇರ್ದಿರೋದಕ್ಕೆ ಕಾರಣನೂ ಸತ್ಯಣ್ಣವ್ರು ಹೇಳಿದ್ರು. ನಮ್ ತಾಯಿ ಬಂದು ಬೆಂಗಳೂರಲ್ಲಿ ನನ್ ಜೊತೆ ಇದ್ರು ನಾನು ಓದ್ಬೇಕಾದ್ರೆ, ನಮ್ ತಂದೆನ ಬಿಟ್ಬಿಟ್ಟು. ಆ ನಮ್ ತಂದೆ ಇಲ್ಲಿ ಅವರ ಊಟ ಆಗುವಗಳೆಲ್ಲ ನಮ್ಮ ಮಾವ ಅವರು ನೋಡ್ಕೊತಾ ಇದ್ರು, ಅವ್ರ ಮನೆಯಲ್ಲೇ ಇದ್ರು. ಸೊ ಅದ್ ಆ ಕಾರಣ ಒಂದ್ ಎರಡು ವರ್ಷ ನಾವೇನು ಬಿತ್ತಿರ್ಲಿಲ್ಲ, ಈಗ ಬಿತ್ತಿದೀವಿ. ಸೊ ಅದಕ್ಕೆ ರೈತ ಕುಟುಂಬದಿಂದ ಬಂದು ಈ ಸಾಧನೆ ಮಾಡಿ ರೈತರ ಮುಂದೆ ಮಾತಾಡೋದೇನಿದೆ ಅದೊಂಥರ ಖುಷಿಯ ವಿಷಯ. ಸೊ ಇಲ್ಲಿ ನಾನು ಈ ಮಾರುಕಟ್ಟೆ ಬಗ್ಗೆ ಇರ್ಬೋದು, ಇಲ್ಲ ನಿಮ್ಮ ರೈತರ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಹಾಗೆ ನಿಮ್ಮ ರೈತ ರೈತರ ಮಕ್ಕಳ ಉದ್ಯೋಗ ವಿದ್ಯೆ ಬಗ್ಗೆ ಮಾತಾಡೋದಿಕ್ಕೆ ಅಂತ ನಾನು ಅನ್ಕೊಂಡಿದೀನಿ. ಒಂದ್ ಮೂರ್ ವಿಷಯ ಮಾತಾಡೋಣ ಅಂತ. ಅದ್ರ ಜೊತೆ ಫಸ್ಟ್ ಅನ್ನದಾತ ಸುಖೀಭವ ಅಂತಾರೆ. ಸೊ ನೀವು ರೈತರೆಲ್ಲ ಏನಿದ್ದೀರಿ, ನೀವು ಅನ್ನನ ನೀಡ್ತೀರಿ. ಸೊ ಅನ್ನ ನೀಡೋದ್ರಿಂದ ನೀವು ಸುಖವಾಗಿರ್ಬೇಕು ಅಂತ ನಾವು ಕೋರ್ತೀವಿ. ತಿನ್ನೋರು ನೀವು ತಿಂತೀರಿ, ಬಟ್ ನಿಮ್ಗಿಂತ ಜಾಸ್ತಿ ಕನ್ಸ್ಯೂಮರ್ಸ್ ಇರ್ತಾರೆ. ಆ ಸೊ ಅವ್ರು ತಿನ್ನೋದ್ರಿಂದ, ನೀವು ಅವ್ರಿಗೆ ಊಟ ಕೊಡ್ತಿರೋದ್ರಿಂದ ನೀವು ಖುಷಿಯಾಗಿರ್ಬೇಕು ಅಂತ ನಾನು ಕೋರ್ಕೋತೀನಿ. So last time dairy function ನಡಿ ಸನ್ಮಾನ ನಡೀತು. ಆಗ ಕರೆದಿದ್ರು, ಅಲ್ಲಿ ಸತ್ಯಣ್ಣವ್ರು ಸಿಕ್ಕಿದ್ರು. ಈ ತರ ರೈತ ಬಾಂಧವರಿಂದ ನಮ್ಮ ಟೊಮೊಟೊ ಬೆಳಿ ಬೆಳೆಯೋ ರೈತರಿಂದ ರೈತರ ಕಡೆಯಿಂದ ಒಂದ್ ಸನ್ಮಾನ ಮಾಡ್ತೀವಿ ಒಡ್ಡಳ್ಳಿಯಲ್ಲಿ, ಅಲ್ಲಿಗೆ ನೀವು ಬರ್ಬೇಕು ಅಂತ ಅಂದಿದ್ರು. ಸೊ ಆ ಕಾರಣ ಇಲ್ಲಿಗೆ ಬರೋದಾಯ್ತು. ಆ, ಇನ್ನೇನ್ ಹತ್ತು ದಿನದಲ್ಲಿ ನನ್ ಟ್ರೈನಿಂಗ್ ಶುರು ಆಗುತ್ತೆ. ಅದಾಗಿದ್ದಿದ್ರೆ ಮೇ ಬಿ ನಾನ್ ನಿಮ್ಗೆ ಸಿಕ್ತಿರ್ಲಿಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೆ ಅಂತ ನಿನ್ನೆ ಹೇಳಿದ್ರು, ಇವತ್ ಮಾಡಿಸ್ತೀವಿ ಅಂದ್ರು, ಬಂದಿದೀವಿ, ಇಲ್ಲಿ ನಡೀತಾ ಇದೆ, ಅದಕ್ಕೊಂದ್ ಖುಷಿ. ಸೊ ರೈತರು ಸೈಂಟಿಸ್ಟ್ ಗಿಂತ ಯಾವ್ದೇ ಕಡಿಮೆ ಇಲ್ಲ ಅಂತ ಅಂತಾರೆ. ಸೊ ರೀಸನ್ ಬಂದು ಯಾ ಯಾವ ಟೈಮ್ ಅಲ್ಲಿ ಉಳುಮೆ ಮಾಡ್ಬೇಕು, ಯಾವ ಟೈಮ್ ಅಲ್ಲಿ ನೀರ್ ಹಾಕ್ಬೇಕು, ಅದಕ್ಕೆ ಯಾವ ಟೈಮ್ ಅಲ್ಲಿ ಫರ್ಟಿಲೈಸರ್ ಕೊಡ್ಬೇಕು ಅಂತ ಎಲ್ಲಾ ತಿಳ್ಕೊಂಡಿರ್ತಾರೆ. ಅದೇ ಟೈಮಲ್ಲಿ ಕೊಟ್ಟಿದ್ದೇನೋ ಅದನ್ನ ಬೆಳೆಸ್ತಾರೆ, ಒಂದ್ ಮಗು ತರ ನೋಡ್ಕೋತಾರೆ. ಒಂದ್ ಯಾವ್ದೇ ಬ- ಬೆಳೆ ಉಳುಮೆ ಮಾಡಿದ್ರು ಅದನ್ನ ಮಗು ತರ ನೋಡ್ಕೊಂಡು ಬೆಳೆಸಿದ್ದೇನು ಜನಕ್ಕೆ ಒಂಥರ ಅನ್ನ ತರ ಕೊಡ್ತಾರೆ. ಸೊ ಅದಕ್ಕೆ ಯಾವ ಸೈಂಟಿಸ್ಟ್ ಏನ್ ಕಡಿಮೆ ಇಲ್ಲ. ಬಟ್ ಈ ನಡುವೆ ಸ್ವಲ್ಪ ಹಾಳಾಗಿದೆ. ಆ, ನಮ್ಮ.
ಆ, ಭೂಮಿ ಏನಿದೆ, ಭೂಮಿಯಲ್ಲಿ ನಾವು ಫರ್ಟಿಲೈಸರ್ಸ್ ನ ಒಂದು ಪ್ರಮಾಣದಲ್ಲಿ ಹಾಕ್ಬೇಕಾಗಿರುತ್ತೆ. Four is to two is to one ಅಂತ ಅಂತಾರೆ. ಎನ್ ಪಿ ಕೆ ನಿಮ್ ನೀವೆಲ್ಲ ಕೇಳಿರ್ತೀರಿ. N P K full form ಗೊತ್ತಾ ಯಾರಿಗಾದ್ರು? ಎನ್ ಪಿ ಕೆ ಅಂತ ಯೂರಿಯಾಲ್ ಯೂಸ್ ಮಾಡ್ತೀರಾ? ಡಿ ಎ ಪಿ ಯೂಸ್ ಮಾಡ್ತೀರಾ? Di ammonium phosphate. So N P K usually N P K use ಮಾಡೋದು. ಎನ್ ಪಿ ಕೆ ಅಂದ್ರೆ ಏನ್ ಗೊತ್ತಾ? Nitrogen, phosphorus and potassium. So ಇದು ಒಂದು ಪ್ರಮಾಣದಲ್ಲಿ ಇರಬೇಕು, four is to two is to one ಅಂತ. ಗವರ್ಮೆಂಟ್ ಒಂದು ಆ, ಒಂದು ಪ್ರೋಗ್ರಾಮ್ ನ ಸ್ಟಾರ್ಟ್ ಮಾಡ್ತು, ಸಾಯಿಲ್ ಹೆಲ್ತ್ ಕಾರ್ಡ್ ಅಂತ. ಅದರಲ್ಲಿ ನಿಮ್ಮ ನಿಮ್ಮ ಭೂಮಿಯಲ್ಲಿ ಎಷ್ಟು ಫಲ ಇದೆ ಅದನ್ನ ನೋಡ್ಕೊಂಡು ನೀವ್ ಎಷ್ಟು ಫಲ ಹಾಕ್ಬೇಕು ಅಂತ ಮಾಡೋದು ಒಂದು ಪ್ರೋಗ್ರಾಮ್ ಅದು. ಅದ್ ನೀವ್ ಎಷ್ಟು ಜನ ಫಾಲೋ ಆಗ್ತಿದ್ರು ಇಲ್ಲೋ ನನಗ್ ಗೊತ್ತಿಲ್ಲ, ಬಟ್ ಇದು ಫಾಲೋ ಆಗೋದಾದ್ರೆ ನಿಮ್ಮ ಫಲವತ್ತೆ ಏನಿರುತ್ತೆ ಅದು ಜಾಸ್ತಿನೂ ಆಗುತ್ತೆ. Because ನೀವು ಜಾಸ್ತಿ ಫರ್ಟಿಲೈಸರ್ ಹಾಕ್ದಂಗೆ ಗಿಡ ಸತ್ತೋಗ್ಬೋದು, ಪಾಸಿಬಿಲಿಟೀಸ್ ಇರುತ್ತೆ. ಸೊ ಅದನ್ನ ನೋಡ್ಕೊಳ್ಳಿ, ಯಾವ್ದಾದ್ರು ಪ್ರೋಗ್ರಾಮ್ ಇದ್ರೆ ಗವರ್ಮೆಂಟ್ ಹತ್ರ ಅದರಿಂದ ಹೋಗಿ ತಗೊಳ್ಳಿ, ಮತ್ತೆ ಮಾಡಿ, ಮಾಡಿದ್ರೆ ನಿಮ್ಗೂ ಒಳ್ಳೇದಾಗುತ್ತೆ. ಸೊ ಬಿಯಾಂಡ್ that ನೀರಾವರಿ ಒಂದು ಪ್ರಾಬ್ಲಮ್ ಇದೆ. ನಮ್ಮ ಕೋಲಾರ ಜಿಲ್ಲೆ ಏನಿದೆ ರೈನ್ ಶಾಡೋ ಏರಿಯಾ ಅಂತ ಅಂತಾರೆ. ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಮಳೆ ಬಿದ್ರೆ ನಮ್ಗೆ ಮಳೆ ಬೀಳಲ್ಲ usually. So rain shadow area ಅಂತ ಬರುತ್ತೆ, ಅರಿಡ್ ರೀಜನ್ ಅಂತ. ಸೊ ಅದ್ರ ಅದರಿಂದಾಗಿ ಬೇರೆ ಪ್ರೋಗ್ರಾಮ್ಸ್ ನ ಸ್ಟಾರ್ಟ್ ಮಾಡಿದೆ. ಕೆ ಸಿ ವ್ಯಾಲಿ ಇರ್ಬೋದು, ಅದ್ ನೀರ್ ಇನ್ನೂ ಮುಳಬಾಗಿಲಿಗೆ ಅಷ್ಟು ತಲುಪಿಲ್ಲ. ಆ, ಕೋಲಾರವರೆಗೂ ಚೆನ್ನಾಗ್ ಬಂದಿದೆ, ಬಟ್ ಇಲ್ಲಿಗೆ ಬಂದ್ರೆ ಇನ್ನೂ ಚೆನ್ನಾಗ್ ಆಗುತ್ತೆ. ಅಂಡ್ then Ettinahole project ಅಂತ ಇದೆ, ಅದು ನಡೀತಾ ಇದೆ ಅಂತ ಕೇಳಲ್ಪಟ್ಟೆ. ಸೊ ಅದೆಲ್ಲ ಮುಗಿದ್ರೆ ಒಳ್ಳೆ ನೀರ್ ಬರುತ್ತೆ ಕೋಲಾರ ಕೋಲಾರು ಚಿಕ್ಕಬಳ್ಳಾಪುರ ರೀಜನ್ಗೆಲ್ಲ. ಸೊ ನಮ್ಮ ಕೋಲಾರ ಯಾವ ತರ ಪ್ರಸಿದ್ಧಿ ಅಂದ್ರೆ ಕೋಲಾರ್ ಮಾಡೆಲ್ ಆಫ್ ಅಗ್ರಿಕಲ್ಚರ್ ಅಂತ ಅಂತಾರೆ ಕರ್ನಾಟಕ ಗವರ್ಮೆಂಟ್, ಬೇರೆ ಕಡೆ ಎಲ್ಲಾನು ಪ್ರಮೋಟ್ ಮಾಡುತ್ತೆ. ಡ್ರಿಪ್ ಇರಿಗೇಷನ್ ಏನಿದೆ ಕೋಲಾರಲ್ಲೇ ಸ್ವಲ್ಪ ಜಾಸ್ತಿ ಇರೋದು. ಸೊ ಇವೆಲ್ಲ ಇಸ್ರೇಲ್ ಇಂದ ಬಂದಿರೋ ಟೆಕ್ನಿಕ್ಸ್ ನ ನಾವು ಯೂಸ್ ಮಾಡ್ತಾ ಇದೀವಿ. ಸೀಡ್ಸ್ ಏನಿದೆ ಅವೆಲ್ಲಾನು ನಾವು ಸೀಡ್ ಇದರಿಂದ ತಗೋತೀವಿ. ಆ, ನಾವು ರಾಗಿ ಏನಿದೆ ಅಲ್ಲಿಂದ ಬ್ಯಾಗ್ಸ್ ತಗೊಂಡು ಯೂಸ್ ಮಾಡೋದೆ. ಸೊ ನೀವು ಅದನ್ನೆಲ್ಲ ಏನೇನ್ ಗವರ್ಮೆಂಟ್ ಇಂದ ಸಬ್ಸಿಡಿ ಬರುತ್ತೆ ಅದನ್ನ ತಗೊಂಡು ಮಾಡಿ. ಸೊ ಸಾಲ ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ಸಾಲ ಪ್ರಾಬ್ಲಮ್ ಆದಾಗ ಅದನ್ನ ಯಾವ ತರ ಮಾಡ್ಬೇಕು ಅಂತ ಟ್ರೈ ಮಾಡಿ. ಈ ಫಾರ್ಮರ್ ಸೂಸೈಡ್ ನ ನಾನು ಜಾಸ್ತಿ ನೋಡಿದೀನಿ. ಲೈಕ್ ಇಂಡಿಯಾ ಅಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಫಾರ್ಮರ್ಸ್ ಎವ್ರಿ ಇಯರ್ ಸೂಸೈಡ್ ಮಾಡ್ಕೋತಾರೆ. ನೀವು ಯಾವ್ದೇ ಕಾರಣಕ್ಕೂ ಆತರ ಎಕ್ಸ್ಟ್ರೀಮ್ ಸ್ಟೆಪ್ ನ ತಗೊಳಕ್ ಹೋಗ್ಬೇಡಿ. ಸೊ ನಾವ್ ನಮ್ಮ ಜನರೇನಿದ್ದಾರೆ, ನಮ್ಮ ಹಳ್ಳಿ ಜನರು ತುಂಬಾ ಒಳ್ಳೆಯವರು ಅಂತ ನಾನ್ ಅನ್ಕೋತಾ ಇದೀನಿ. ಯಾರೋ ಒಬ್ರಲ್ಲ ಒಬ್ರು ಹೆಲ್ಪ್ ಮಾಡ್ಲೇ ಮಾಡ್ತಾರೆ, ನಮಗ್ ಬೇಕಾಗಿರೋ ಇರ್ಲೇ ಇರ್ತಾರೆ. ಅಂತವ್ರ ಹತ್ರ ಹೆಲ್ಪ್ ತಗೊಳ್ಳಿ, ನಿಧಾನವಾಗಿ ಅದನ್ನ ಏನಿದೆ ಅದನ್ನ ಸಾಲ್ವ್ ಮಾಡಿ. ಇಲ್ಲ ಅಂದ್ರೆ ಆ ಗವರ್ಮೆಂಟ್ ಅಲ್ಲಿ ಯಾವ್ದಾದ್ರು ಪದಕ ಇದ್ರೆ, ಇನ್ಸೂರೆನ್ಸ್ ಪದಕ ಇದ್ರೆ ಅದನ್ನ ನೋಡಿ. ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ ಅಂತ ಇದೆ, ಅದರಿಂದ ಇನ್ಸೂರೆನ್ಸ್ ಪಡ್ಕೊಳ್ಳಿ. ನೀವು ಪೇ ಮಾಡೋದು ತುಂಬಾ ಜಾಸ್ತಿ ಏನಿರಲ್ಲ, ಫೈವ್ ಪರ್ಸೆಂಟ್ ಪೇ ಮಾಡ್ಬೇಕಾಗಿರುತ್ತೆ ಅಷ್ಟೇ. ಸೊ ಅದನ್ನ ಪೇ ಮಾಡೋದಾದ್ರೆ ನಿಮ್ಗೆ ಇನ್ಸೂರೆನ್ಸ್ ಸಿಗುತ್ತೆ. ಇದು ಒ- ಒಂದು ಒಳ್ಳೆ ಒಳ್ಳೆ ಪದಕಗಳಿದಾವೆ, ನೀವು ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಸೊ ಇದಾದ್ಮೇಲೆ ನಮ್ಮ ಈ ಬೆಳೆ ಏನಿದೆ, ಬೆಳೆಯಿಂದ ಆರೋಗ್ಯ ಬೆಳೆಯುತ್ತೆ. ಆರೋಗ್ಯ ಚೆನ್ನಾಗಿದ್ರೆ ವಿದ್ಯೆ ಬೆಳೆಯುತ್ತೆ. ಸೊ ಆರೋಗ್ಯ ಬೆಳೆ ನೀವು ನೋಡ್ಕೊಂಡು ಫರ್ಟಿಲೈಸರ್ ಎಲ್ಲ ಕರೆಕ್ಟ್ ಆಗಿ ಹಾಕೋದಾದ್ರೆ ಬೆಳೆಯಲ್ಲಿ ಆ ಟಾಕ್ಸಿನ್ಸ್ ಏನಿದೆ ಅದು ಕಡಿಮೆ ಆಗಿದ್ದೇನು. ಸೊ ಆರೋಗ್ಯ ಚೆನ್ನಾಗಿದ್ದು ನಿಮ್ ಮಕ್ಳೇ ಚೆನ್ನಾಗಿ ಓದ್ತಾರೆ. ಚೆನ್ನಾಗಿ ಓದೋದ್ರಿಂದ ಏನಾಗುತ್ತೆ ಅಂದ್ರೆ ನಂತರ ಈ ತರ ಸನ್ಮಾನ ಪಡಿತಾರೆ ನಿಮ್ ಮಕ್ಳು. ಜಾಸ್ತಿ ಜನಕ್ಕೆ ಇರುತ್ತೆ, ನೀವು ಓದಿರ್ಬೇಕು, ನಿಮ್ ಟೈಮಲ್ಲಿ ನೀವು ಓದಿರ್ಬೇಕು, ಏನೋ ಮಾಡಿರ್ಬೇಕು ಅಂತ. ನಿಮ್ ಟೈಮಲ್ಲಿ ನಿಮ್ಗೇನೋ ಪ್ರಾಬ್ಲಮ್ ಇರುತ್ತೆ. ಸೇಮ್ ನಮ್ ತಂದೆಗಿದ್ದಂಗೆ, ನಮ್ ತಂದೆಗೆ ತಾಯಿ ಇರ್ಲಿಲ್ಲ. ಸೊ ಅಷ್ಟು ನಮ್ದು ತಾತ ಅಷ್ಟು ಆ, ದುಡ್ಡಿದ್ದವನು ಅಲ್ಲ, ಸ್ವಲ್ಪ ಆಸ್ತಿ ಇದ್ರುನು ಆ, ನಮ್ ತಾತ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಅವ್ರನ್ನ ಎಷ್ಟೋ ಆದಷ್ಟು ಮಾತ್ರ ಓದಿದ್ದೇನು. ಅವರು ಇನ್ನೊಬ್ರು ಮನೆಯಲ್ಲಿದ್ದು, ಆ ಚೇರ್ಮನ್ ರಾಮಕೃಷ್ಣಪ್ಪ ಅಂತ ನಮ್ಮೂರಲ್ಲಿ, ಅವ್ರ ಮನೆಯಲ್ಲಿದ್ದು ಬೆಳೆದು ಸೆಕೆಂಡ್ ಪಿ ಯು ಸಿ ವರ್ಗು ಓದಿದ್ದೇನು. ಟಿ ಸಿ ಎಚ್ ಮಾಡ್ಬೇಕು, ಬೇರೆ ಮಾಡ್ಬೇಕು ಅಂತ ಆಗ ಟ್ರೈ ಮಾಡಿದ್ರು, ಬಟ್ ಆಗಿಲ್ಲ. ಆ ಅದೇ ಅವ್ರ ಕನ್ಸುಗಳೇನಿತ್ತು ಅದನ್ನ ನನ್ ಮೇಲೆ ಇದ್ ಮಾಡ್ತಿದ್ರು, ನೀನ್ ಈ ತರ ಮಾಡು, ನೀನ್ ಎಷ್ಟೇ ಮಾಡು ಮಾಡ್ತೀವಿ ಅಂತ ನನ್ನನ್ನ ಕಳ್ಸಿದ್ರು ಓದೋದಿಕ್ಕೆ. ಅವ್ರಿಗೂ ಪ್ರಾಬ್ಲಮ್ಸ್ ಬಂತು, ದುಡ್ಡಿನ ಪ್ರಾಬ್ಲಮ್ಸ್ ಇರ್ಬೋದು, ಬೇರೆ ಪ್ರಾಬ್ಲಮ್ಸ್ ಏನಾದ್ರೂ ಇರ್ಲಿ, ಅದನ್ನೆಲ್ಲಾ ಬಿಟ್ಟು ನನ್ನನ್ನ ನನ್ಗೆ ಯಾವತ್ತು ಆ ಮಾಡ್ಬೇಡ, ನಿನ್ ಕೈಯಲ್ಲಿ ಆಗಲ್ಲ, ಇಷ್ಟ್ ದಿನ ಏನ್ ಮಾಡ್ತಿದ್ಯಾ. ಒಂದ್ ಏಳು ವರ್ಷ ತಗೊಂಡೆ, ಏಳು ವರ್ಷದಲ್ಲಿ ಒಂದು ಮೂವತ್ ಲಕ್ಷ ಖರ್ಚಿಟ್ಟಿರ್ತೀನಿ ನಾನು. ದುಡ್ಡು ಖರ್ಚಾಗ್ತಿದೆ, ಇಲ್ಲ ನೀನ್ ಮಾಡ್ತಿಲ್ಲ ಅಂತ ನನ್ ಮೇಲೆ ಒಂದಿನ ಅಪವಾದ ಹಾಕಿರೋದು, ಇಲ್ಲ ತಪ್ಪು ಮಾತಾಡೋದು, ಇವೆಲ್ಲ ಮಾಡ್ಲಿಲ್ಲ. ನಿಮ್ ಮಕ್ಳು ಅಷ್ಟೇ, ಯಾರಾದ್ರೂ ಎಲ್ಲರೂ ಮಕ್ಳು ಓದ್ತಾರೆ ಅಂತಲ್ಲ, ಬಟ್ ಸ್ವಲ್ಪ ಜನ ಓದೋರು ಇರ್ತಾರೆ, ನೀವು ಗಮನಿಸಿರ್ತೀರ ಅದನ್ನ. ಸೊ ಅಂತ ಮಕ್ಳಿಗೆ ಏನಿರ್ತಾರೆ, ಪ್ರೋತ್ಸಾಹ ಕೊಡಿ, ಎಷ್ಟೇ ಆದ್ರೂ ಪ್ರೋತ್ಸಾಹ ಕೊಡಿ, ಒಂದಲ್ಲ ಒಂದಿನ ಅವರು ಸಕ್ಸಸ್ ಆಗ್ತಾರೆ, ಈ ತರ ನಂತರ ಇಲ್ಲಿ ನಿಲ್ತಾರೆ. ಎಲ್ಲರೂ I A S ಆಗ್ಬೇಕು ಅಂತಿಲ್ಲ, ಬೇರೆ ಬೇರೆ ಹುದ್ದೆಗಳು ಎಷ್ಟೋ ಇದೆ. ಸೊ ಅದೆಲ್ಲಾನು ಪಡ್ಕೋಬಹುದು, ನಾಲ್ಕ್ ಜನಕ್ಕೆ ಹೆಲ್ಪ್ ಆಗೋ ತರ ಏನಾದ್ರು ಮಾಡ್ಬೋದು. ನಾನು ರೈತ ಕುಟುಂಬದಿಂದ ಬಂದಿದ್ದೀನಿ, ಸೊ ರೈತರಿಗೆ ಹೆಲ್ಪ್ ಆಗ್ಬೇಕು ಅಂತ ಎಲ್ಲರೂ ಇಲ್ಲಿ ಹೇಳ್ತಿದ್ರಲ್ವಾ, ಸೊ ಅದೇ ತರಾನೇ ನಾವು ಅನ್ಕೊಂಡಿದೀವಿ. ಡಿ ಕೆ ರವಿ ಅವರಿಂದ ನಾನು ಇನ್ಸ್ಪೈರ್ ಆಗಿದ್ದೆ. ಸೊ ಡಿ ಕೆ ರವಿ ಅವರು ಪೋಡಿ ಅದಾಲತ್ತು, ಕಂದಾಯ ಅದಾಲತ್ ಅಂತ ಮಾಡಿದ್ರು. ನಿಮ್ಗೆ ಯಾರಿಗಾದ್ರೂ ಪಟ್ಟಗಳು ಬಂದಿದಾವ? ಅದರಿಂದ ಯಾರಿಗಾದ್ರೂ ಬಂದಿದ ಇಲ್ಲಿ? ಸೊ ಇಲ್ಲಿ ಬಂದಿಲ್ಲ ಅಂದ್ರು ಬೇರೆ ಕಡೆ ಜಿಲ್ಲೆ ಎಲ್ಲ ಬಂದಿದೆ, ಅವರ ಪ್ರತಿಮೆಗಳು ಹಾಕೊಂಡಿರೋರು ಇದಾರೆ. ಸೊ ಅದು ಏನ್ ಪಟ್ಟ ಬಂದಾಗ ಏನಾಗುತ್ತೆ ಅಂದ್ರೆ, ನೀವು ಅದನ್ನ ಎತ್ಕೊಂಡು ಹೋಗಿ ಒಂದು ಬ್ಯಾಂಕ್ ಅಲ್ಲೋ ಒಂದು ಪಿ ಎಲ್ ಡಿ ಕೋಆಪರೇಟಿವ್ ಇದ್ರಲ್ಲೋ ಕೊಟ್ಟಿದ್ದೇನೋ, ಲೋನ್ ಪಡ್ಕೊಂಡು ಮತ್ತೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಅದನ್ನ ವಾಪಸ್ ಮಾಡ್ಬೋದು. ಸೊ ಆ ಲೋನ್ ಪಡೆದಿರೋ ಅಮೌಂಟ್ ನ ಒಂದ್ ಹತ್ರ ಇನ್ವೆಸ್ಟ್ ಮಾಡಿದ್ದೇನು, ಅದರಿಂದ ನೀವು ಸ್ವಲ್ಪ ದುಡ್ಡು ಮಾಡ್ಕೋಬಹುದು. ಸೊ ಈ ತರ ಒಂದು ಆ ಒಳ್ಳೆ ಕೆಲಸ ಮಾಡ್ಬಿಟ್ಟು ಹೋಗಿದ್ದಾರೆ ಡಿ ಕೆ ರವಿ ಅವರು. ಸೊ ಇದರಿಂದಾನೇ ನಾವು ಇನ್ಸ್ಪೈರ್ ಆಗಿದ್ದನ್ನು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಣ ಅಂತ ಮುಂದೆ ಬಂದಿದೀವಿ. ಅದೇ ತರ ಮನೋಜ್ ಕುಮಾರ್ ಮೀನಾ ಅವರಿದ್ರು, ಈ ರೋಡ್ಗಳು ಕಟ್ಸೋದಾಗ್ಲಿ, ಕ್ಲೀನ್ ಸಿಟಿನ ಕ್ಲೀನ್ ಮಾಡೋದಾಗ್ಲಿ ಇವೆಲ್ಲ ಮಾಡ್ತಿದ್ರು. ಸೊ ಇದನ್ನೆಲ್ಲ ಇದೆಲ್ಲಾನು ಮಾಡ್ಬೋದಾಗಿದೆ ನಮ್ಮ ಕಡೆಯಿಂದ. ಸೊ ಆದಷ್ಟು ನಾವು ಟ್ರೈ ಮಾಡ್ತೀರಿ ಬೆ- ಎಲ್ಲಾ ವಿಧವಾದ ಹೆಲ್ಪ್ನು ರೈತರಿಗೆ ಹಾಗೂ ಬೇರೆ ಜನರಿಗೆ ಎಲ್ಲರಿಗೂ ಹೆಲ್ಪ್ ಮಾಡೋದಕ್ಕೆ ಮಾ ಟ್ರೈ ಮಾಡ್ತೀವಿ. ಸೊ ನಲ್ವತ್ತೈದು ಪರ್ಸೆಂಟ್ ಜನ ಇದ್ದಾರೆ ಇಂಡಿಯಾ ಅಲ್ಲಿ ರೈತರು. ಆ ರೈತರು ಅನ್ನೋದಕ್ಕಿಂತ ಹದ್ನಾಲ್ಕು ಕೋಟಿ ರೈತರು ಆಸ್ತಿ ಇರೋರು ಇದ್ದಾರೆ. ಬಟ್ ಅದನ್ನ ನಂಬ್ಕೊಂಡಿರೋರು ಇನ್ನ ಐವತ್ತು ಕೋಟಿ ಜನ ಇದ್ದಾರೆ ಕೆಲಸ ಮಾಡೋರು. ನೀವು ಕಾರ್ಮಿಕರು ಏನಿದ್ದೀರಿ, ಮಂಡಿ ಉದ್ಯ ಉದ್ಯಮಿಗಳ ಮಂಡಿ ಮಾಲೀಕರೇನಿದ್ದೀರಿ, ಸೊ ಇವರೆಲ್ಲಾನು ಎಲ್ಲರೂ ಬೆಳಿಬೇಕು. ರೈತರು ಬೆಳೀತಾ ಇದ್ರೆ ಇವರೆಲ್ಲ ಬೆಳೀತಾರೆ. ಸೊ ನೀವು ಏನ್ ಮಾಡ್ಬೇಕು ಅಂದ್ರೆ, ಆ ಎರಡ್ ವಿಷಯ ನನ್ನ ನಾನ್ ಅನ್ಕೊಂಡ್ ಬಂದಿದ್ದೆ. ನನ್ನ ತಮ್ಮ G K V K agriculture M S C ಓದಿದಾನೆ. So ಅವನು ಓದ್ತಿರ್ಬೇಕಾದ್ರೆ ಫೀಲ್ಡ್ ವಿಸಿಟ್ ಅಂತ ಹೋಗ್ತಿದ್ರು. ಸೊ ನಾನ್ ಮುಳ್ಬಾಗ್ಲಲ್ಲಿ ಯಾರಾದ್ರೂ ಜಿ ಕೆ ವಿ ಕೆ ಕಡೆಯಿಂದ ಫೀಲ್ಡ್ ವಿಸಿಟ್ ಬಂದಿರೋದಿದ್ಯಾ? ಯಾವಾಗ ಬಂದಿತ್ತು?
ಬಂದಿದ್ದಾರೆ, ಒಂದು ಮೂರ್ನಾಲ್ಕು ತಿಂಗಳ ಮುಂಚೆನೂ ಬಂದಿದ್ದಾರೆ, ಅದಕ್ಕೆ ಒಂದು ವರ್ಷ ಮೊದಲು.
ಸೊ ಈ ತರ ಪ್ರತಿ ಪಂಚಾಯತಿಗೂ ಫೀಲ್ಡ್ ವಿಸಿಟ್ಸ್ ನ ಕರ್ಸ್ಬೇಕು. ನಾವು ಮನವಿ ಮಾಡ್ಕೋಬೇಕು ಅಲ್ಲಿ ಹೋಗಿದ್ದೇನು ಕಾಲೇಜಸ್ ಅಲ್ಲಿ ಈ ತರ ಕಳ್ಸ್ಕೊಡಿ ಅಂತ. ಸೊ ಅವ್ರು ಕಳ್ಸ್ಕೊಟ್ರೆ ಏನಾಗುತ್ತೆ ಅಂದ್ರೆ, ಯಾವ ತರ ಬೆಳೆದ್ರೆ ಒಳ್ಳೇದಾಗುತ್ತೆ, ಯಾ ಏನೇನ್ ಬೆಳೆದ್ರೆ ಈ ಭೂಮಿಯಲ್ಲಿ ಒಳ್ಳೇದಾಗುತ್ತೆ ಅಂತ. ಇವಾಗ ನಾವು ರಾಗಿ ಏನ್ ಬಿತ್ತಿದೀವಿ, ರಾಗಿಯಲ್ಲಿ ತೊಗರಿ ಹಾಕ್ತಿವಿ, ಆ ಇನ್ನೊಂದು ಅವರೇ ಹಾಕ್ತಿವಿ. ಸೊ ರೀಸನ್ನು ಆ ನಾವು ಜಾಸ್ತಿ ಬೆಳಿಬೇಕು ಅದು ಇದು ಅಂತಲ್ಲ, ಅವು ಲೆಗ್ಯುಮಿನಸ್ ಪ್ಲಾಂಟ್ಸ್ ಅಂತ ಅಂತಾರೆ. ನೈಟ್ರೋಜನ್ ಏನಿದೆ ನೀವು ಯೂರಿಯಾಲ್ ಹಾಕೋದು, ಅವು ಡೈರೆಕ್ಟ್ ಆಗಿ ಫಿಕ್ಸ್ ಮಾಡುತ್ತೆ. ಸೊ ಅವಾಗ ಭೂಮಿ ಫಲವತ್ತಾಗುತ್ತೆ. ಸೊ ಇದು ಸೈನ್ಸ್, ಇದು ಹಳೆ ಕಾಲದ ನಮ್ಮ ಜನರಿಗೆ ಗೊತ್ತಿರೋದ್ರಿಂದ ಅವೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ, ನಾವ್ ಇನ್ನೂ ಮಾಡ್ತಾ ಇದೀವಿ. ಇದು ಇನ್ನೂ ಇನ್ನೂ ಯಾವ ತರ ಇಂಪ್ರೂವ್ ಮಾಡ್ಬೇಕು ಅನ್ನೋದು ಆ ಸ್ಟೂಡೆಂಟ್ಸ್ ಓದ್ತಿರೋರು ಏನಿರ್ತಾರೆ ಅವರೆಲ್ಲ ಬಂದಿದ್ದೇನು ನಮ್ಗೆ ಹೇಳ್ಕೊಟ್ರೆ ಆ ಲೆಕ್ಚರರ್ಸ್ ಅವರೆಲ್ಲಾನು ಇನ್ನೂ ಚೆನ್ನಾಗ್ ಆಗುತ್ತೆ, ನಿಮ್ಗ್ ಚೆನ್ನಾಗ್ ದುಡ್ಡು ಬರುತ್ತೆ ಅಂತ ನಾನ್ ಅನ್ಕೋತಾ ಇದೀನಿ. ಆ ಎರಡನೇದೇನಿದೆ ಫರ್ಟಿಲೈಸರ್ ಬಗ್ಗೆ ಮಾತಾಡಿದೀನಿ. ಸೊ ಅಂಡ್ then ಮೂರನೇದೇನಿದೆ, ಈ ಕಿಸಾನ್ ಪ್ರೋಗ್ರಾಮ್ಸ್ ಏನ್ ನಡೀತಾ ಇರುತ್ತೆ, ಚಂದನ ಟಿವಿಯಲ್ಲಿ ಬರ್ತಾ ಇತ್ತು ಮುಂಚೆ, ನಾವ್ ಅವಾಗ ನೋಡ್ತಿದ್ವಿ. ಅವ್ ನೀವ್ ಎಷ್ಟ್ ಜನ ನೋಡ್ತಿರೋ ಇಲ್ಲ ಗೊತ್ತಿಲ್ಲ, ಅವೆಲ್ಲ ನಿಮ್ಮ ಒಳ್ಳೇದಕ್ಕೋಸ್ಕರ ಗವರ್ಮೆಂಟ್ ಮಾಡಿರೋದು. ಯಾವ ತರ ಮಾಡಿದ್ರೆ ಎಷ್ಟ್ ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ ಇವೆಲ್ಲಾನು ನೋಡ್ತಾ ಇರಿ. ಗವರ್ಮೆಂಟ್ ಪದಕಗಳನ್ನ ಸಬ್ಸಿಡಿ ಏನಿರುತ್ತೆ ಅದನ್ನ ತಗೋತಾ ಇರಿ, ಮತ್ತೆ ಅದ್ ನಿಮ್ಗೆಲ್ಲ ಹೆಲ್ಪ್ ಆಗ್ಲಿ. ಇದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರ್ಲಿ, ನಿಮ್ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗ್ಲಿ, ಮುಂದೆ ಬರ್ಲಿ, ಸನ್ಮಾನ ಪಡೀಲಿ. ಆ ನಮ್ಮ ತಂದೆ ಬಗ್ಗೆ ಒಂದ್ ಎರಡ್ ಮಾತ್ ಮಾತಾಡೋದಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಆ ಅವರು ನಿಮ್ ತರಾನೇ ರೈತರು, ಆ ರೈತ ಕುಟುಂಬದಿಂದ ಬಂದು ರೈತರ ಕೆಲಸ ಮಾಡ್ಕೊಂಡು ಒಂದು ಸಮಾಜ ಸೇವೆ ಅಲ್ಲಿ ತೊಡಗಿದ್ಕೊಂಡು ಲೋನ್ಸ್ ಎಲ್ಲ ಇದ್ ಮಾಡ್ಕೊಡ್ತಿದ್ರು P P L D bank ಅಲ್ಲಿ ಇದ್ಕೊಂಡು. ಸೊ ಇನ್ನೂ ಹೇಳ್ತಿರ್ತಾರೆ ಅವಾಗ ಅವಾಗ ನಿಮ್ ತಂದೆ ತುಂಬಾ ಒಳ್ಳೆಯವರು ಅಂತ. ಆ ತರ ಹೇಳ್ದವಾಗ ನಮ್ಗ್ ತುಂಬಾ ಖುಷಿ ಆಗುತ್ತೆ. ಈಗ ನಾನೆಲ್ಲಾದ್ರೂ ಹೋಗಿದ್ ಕಡೆ ನಿಮ್ ಮಗನಿಂದ ನಿಮ್ಗೆ ಒಳ್ಳೆ ಮರ್ಯಾದೆ ಬಂತಪ್ಪ ಅಂತ ನಮ್ ತಂದೆಗೆ ಹೇಳ್ತಿದ್ರೆ ಅವಾಗ ಇನ್ನೂ ಖುಷಿ ಆಗುತ್ತೆ, ನನ್ನಿಂದ ನಮ್ ತಂದೆಗೆ ಒಂದ್ ಹೆಸರು ಬಂದಿದೆಯಲ್ಲ ಅಂತ. ಸೊ ಇದೇ ತರ ನಿಮ್ ಮಕ್ಳಿಗೆ ನಿಮ್ ಹೆಸರು ಚೆನ್ನಾಗ್ ಬರ್ಲಿ, ನಿಮ್ ಮಕ್ಳಿಂದ ನಿಮ್ಗೆ ಒಳ್ಳೆ ಹೆಸರು ಬರ್ಲಿ ಅಂತ ನಾನು ಹಾರೈಸ್ತೀನಿ. ಸೊ ಇಲ್ಲಿ ಕರೆದು ಸನ್ಮಾನ ಮಾಡ್ತಿರೋದಕ್ಕೆ thanks ಆ ಎಲ್ಲರಿಗೂ, ಸತ್ಯಣ್ಣವ್ರಿಗೆ ಹಾಗೂ ಟಿ ಎಸ್ ವೆಂಕಟರಮಣ್ಣವ್ರಿಗೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಆ, ಯಾವಾಗಾದ್ರೂ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಆ ನಮ್ಮ ಹತ್ರಕ್ ಬರ್ಬೋದು. ಆ ನಾವು ಮೋಸ್ಟ್ಲಿ ಕರ್ನಾಟಕ ಸ್ಟೇಟ್ಗೆ ಬರೋದಾಗಿದೆ. ಆ ಬರೋದಾದ್ರೆ ಆ, ಯಾವಾಗಾದ್ರೂ ಸ್ಟೇಟ್ ಲೆವೆಲ್ ಅಲ್ಲಿ ಹೋಗಿದ್ರೆ ಸೊ ನಮ್ ಕೈಯಲ್ಲಿ ಆದಂತ ಹೆಲ್ಪ್ ನಾವು ಮಾಡ್ತೀವಿ ಯಾವುದೇ ರೈತರಿಗೆ. Thank you.
ಆ, ಮುಳ್ಬಾಗ್ಲಲ್ಲಿ ಅದೇ ಕೋಲಾರ್ ಮಾಡೆಲ್ ಆಫ್ ಅಗ್ರಿಕಲ್ಚರ್ ಏನಿದೆ, ಒಂದು ರೈತರಿಗೆ ಹೆಲ್ಪ್ ಮಾಡೋದು ಒಂದಿದೆ ಏನಿದೆ. ಸೊ ರೈತರು ಡಿಮ್ಯಾಂಡ್ ಅಂಡ್ ಸಪ್ಲೈನ ನೋಡ್ಕೋಬೇಕು. ಸೊ ಡಿಮ್ಯಾಂಡ್ ಅಂಡ್ ಸಪ್ಲೈ ಅವ್ರಿಗೆ ಸ್ಟೂಡೆಂಟ್ಸ್ ಏನಿದ್ದಾರೆ, ಇಲ್ಲ ಲೆಕ್ಚರರ್ಸ್ ಏನಿದ್ದಾರೆ, ಇಲ್ಲ ಡಿ ಡಿ ಚಾನಲ್ ಏನಿದೆ, ಅದು ಯಾವ ತರ ಡಿಮ್ಯಾಂಡ್ ಇದೆ, ಯಾವ್ದು ಬೆಳೆದ್ರೆ ಯಾವ ತರ ಇದಾಗುತ್ತೆ, ನಿಮ್ಮ ಭೂಮಿಯಲ್ಲಿ ಯಾವ ತರ ಏನ್ ಬೆಳಿಬೋದು ಅಂತ ಒಂದು ಹೇಳ್ಕೊಡ್ತಾ, ಆ, ಒಂದು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಅದನ್ನೇ ನೀವು ತಿಳ್ಕೊಂಡು ಅದ್ರ ಪ್ರಕಾರ ಮಾಡಿದ್ರೆ ಎಲ್ಲ ಇದಾಗುತ್ತೆ. ಈ ಡಿಮ್ಯಾಂಡ್ ಅಂಡ್ ಸಪ್ಲೈ ಏನಿದೆ, ನೀವು ಟೊಮೊಟೊ ಈಗ ಒಂದ್ ಸಾವಿರ ರೂಪಾಯಿ ಹೋಗಿದೆ ಅಂದ್ರೆ ಎಲ್ಲರೂ ಟೊಮೊಟೊ ಹಾಕ್ಬಿಡ್ತೀರಿ, ಸಡನ್ ಆಗಿ ಅದ ಎರಡ್ ರೂಪಾಯಿ ಮೂರ್ ರೂಪಾಯಿಗೆ ಬಂದ್ಬಿಡುತ್ತೆ, ಮತ್ತೆ ಅಲ್ಲಿ ರೋಡಲ್ಲಿ ಹಾಕ್ತೀರಿ, ಮತ್ತೆ ಗಲಾಟೆ ಆಗುತ್ತೆ. ಸೊ ಇದು ಏನ್ ಮಾಡ್ಬೇಕು ಅಂದ್ರೆ ನೆಕ್ಸ್ಟ್ ಯಾವ್ದು ಇದಾದ್ರೆ ಇದಾಗುತ್ತೆ. ನಾನ್ ನಿಮ್ಮ ಹತ್ರ ಐದ್ ಎಕರೆ ಇದ್ರೆ ಒಂದ್ ಎಕರೆ ಇಲ್ಲ ಎರಡ್ ಎಕರೆ ಟೊಮೊಟೊ ಹಾಕಿ, ಇನ್ ಎರಡ್ ಎಕರೆ ಇನ್ನೊಂದ್ ಹಾಕಿ, ಇನ್ನೊಂದ್ ಎಕರೆ ಇನ್ನೊಂದ್ ಹಾಕಿ, ಒಂದೆಲ್ಲ ಇನ್ನೊಂದು ನಿಮ್ ಕೈ ಹಿಡಿಯುತ್ತೆ. ಸೊ ಇದನ್ನ ನಾವು ಡೈವರ್ಸಿಫಿಕೇಶನ್ ಆಫ್ ಅಗ್ರಿಕಲ್ಚರ್ ಅಂತ ಅಂತೀವಿ. ಸೊ ಎಲ್ಲರೂ ಹಿಂದೆ ಮಾಡ್ಬೇಕು ಅಂತಿಲ್ಲ, ಯಾರ ಹತ್ರನೋ ಎರಡೇ ಎಕರೆ ಇರುತ್ತೆ, ಅವ್ರು ಒಂದ್ ಎಕರೆ ಮಾಡಿ ಇನ್ನೊಂದ್ ಎಕರೆ ಇನ್ನೊಂದ್ ಮಾಡಿ. ಸೊ ಎಲ್ಲ ಡಿಮ್ಯಾಂಡ್ ಸಪ್ಲೈ ಏನಿದೆ ಅದನ್ನ ನೋಡ್ಕೊಂಡ್ ಮಾಡಿ. ಜಸ್ಟ್ because ಇವತ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲ ನೀವು ಹಾಕ್ಬಿಟ್ರೆ ನೆಕ್ಸ್ಟ್ ಪ್ರಾಬ್ಲಮ್ ಆಗುತ್ತೆ. ಸೊ ಇದನ್ನೆಲ್ಲ ಮುಳ್ಬಾಗ್ಲಲ್ಲಿ ಏನಿದೆ ಅದನ್ನ ನಾವು ನೋಡಿದೀವಿ. ಸೊ ಇನ್ಫಾರ್ಮೇಶನ್ ಜನಕ್ಕೆ ಇಲ್ಲ, ಜ- ಅದನ್ನ ತಲುಪ್ಸೋದಕ್ಕೆ ಒಂದು ಟ್ರೈ ಮಾಡ್ತೀವಿ ಒಂದು ಅಗ್ರಿಕಲ್ಚರಲ್ ಮಿನಿಸ್ಟ್ರಿ ಏನಾದ್ರು ಬಂದಿದ ಕಾರಣದಲ್ಲಿ. ಅಂಡ್ then ಮುಳ್ಬಾಗ್ಲಲ್ಲಿ ಬೇಕಾಗಿರೋದು ಇನ್ಫ್ರಾಸ್ಟ್ರಕ್ಚರ್, ರೋಡ್ಸ್ ಎಲ್ಲ ಸ್ವಲ್ಪ ವೈಡನ್ ಇರ್ಬೇಕು. ಸೊ ಸಿಟಿಯಲ್ಲಿ ಏನಿದೆ ಅದೆಲ್ಲಾನು ಆ ಇವಾಗ ನಮ್ಮೂರಿಂದ ಇಲ್ಲಿಗೆ ಬರ್ಬೇಕಾದ್ರೆ ಆಲಂಗೂರ್ ಕಡೆಯಿಂದ ಬರ್ಬೇಕು, ನಾವು ಸುತ್ತಾಕೊಂಡ್ ಮುಳ್ಬಾಗ್ಲಿಂದ ಬಂದ್ವಿ, ರೋಡ್ ಸರಿ ಇಲ್ಲ. ಸೊ ರೋಡ್ಸ್ ನ ಗ್ರಾಮ ಸಡಕ್ ಯೋಜನಾ ಕಡೆಯಿಂದ ಮಾಡಿಸ್ಬೋದಾಗಿದೆ.
ನೀರಾವರಿ ಬಗ್ಗೆ ಮೊದಲೇ.
ಸೊ ಇದೇನಿದೆ ಇದ್ ಮಾಡ್ಬೇಕು ಅಂತ ಮುಳ್ಬಾಗ್ಲಲ್ಲಿ ಅನ್ಕೋತಾ ಇದೀವಿ. ಅದ್ರ ಜೊತೆಗೆ ನೀರಾವರಿ ಬಗ್ಗೆ ಹೇಳ್ತಿದ್ರು, ಆಗ್ಲೇ ಮಾತಾಡಿದೀನಿ. ಪ್ರಾಜೆಕ್ಟ್ ಏನಿದೆ ಕೆ ಸಿ ವ್ಯಾಲಿ ಇರ್ಬೋದು, ಎತ್ತಿನೊಳೆ, ಅದೆಲ್ಲ ಬಂದ್ರೆ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ಟ್ಯಾಂಕ್ ಇರಿಗೇಷನ್ thanks ಕಟ್ಟೋದಕ್ಕೆ ಗವರ್ಮೆಂಟ್ ಸಬ್ಸಿಡಿ ಕೊಡುತ್ತೆ. ಅದನ್ನ ಮಳೆ ನೀರ್ ಏನ್ ಬರುತ್ತೆ ಅದನ್ನ ಒಂದ್ ಕಡೆ ಉಳ್ಸಿದ್ದೇನು ಆದಷ್ಟು ದಿನ ಅದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಪ- ಪದಕಗಳೇನಿದೆ ಆ, ಇದ್ರಿಂದ ನೀವು ಹೆಲ್ಪ್ ಆಗಿದ್ದೇನು ಒಳ್ಳೇದಾಗಬೇಕು ಅಂತ ನಾವು ಕೋರ್ತಾ ಇದೀವಿ. ಸೊ ಇದು ನಮ್ ಕೈಯಲ್ಲಿ ಆದಾಗ ಎಷ್ಟಾದ್ರೆ ಅಷ್ಟ್ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದೀವಿ. Thank you.